ಸಣ್ಣ ಕತಿ ಹೇಳ್ತೀನಿ ಸಮಯ ಇದಂತವ್ ಕೇಳ್ರಿ ಇದ್ರ ಸಾರಾಂಶ ಬಹಳ ಚಂದ ಐತಿ ಏನ್ಪಾ ಅಂದ್ರ ಒಂದ್ ಉರಾಕ ರಾಜ ಇರ್ತಾರಂತ ರಾಜಾಗ ನಾಲ್ಕು ಮಂದಿ ಹೆಂಡತಾರ್ ಇರ್ತಾರಂತ ನಾಲ್ಕನೇ ಹೆಂಡತಿ ಮ್ಯಾಲ ರಾಜಂಗ ಬಹಳ ಪ್ರೀತಿ ಇರ್ತದಂತ ಹಂಗ್ ಮೂರ್ನೇ ಹೆಂಡತಿ ಮ್ಯಾಲನು ಪ್ರೀತಿ ಇರ್ತದಂತ ಎರಡನೇ ಹೆಂಡತಿ ಮ್ಯಾಲನು ಪ್ರೀತಿ ಬಹಳ ಇರ್ತದಂತ ಆದ್ರೆ ಒಂದೇ ಹೆಂಡತಿ ಬಗ್ಗೆ ತಾತ್ಸರ್ಯ ಮನೋಭಾವನೆ ಇರ್ತದಂತ ಈಗ ನಾನು ಬಿಟ್ಟು ಹೋಗಲ್ಲ ಅನ್ನೋ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಇರ್ತತಿ ಹಂಗಾಗಿ ಲೀನಿ ಎನ್ ಸಿಕ್ಕಿರ್ತತಿ ರಾಜಾಂಗ ಮೊದ್ಲೇ ಹೆಂಡತಿ ಮ್ಯಾಲ ಅಷ್ಟ ಕಷ್ಟ ಪ್ರೀತಿ ಹಿಂಗಿರುವಾಗ ಒಂದು ದಿನ ಏನಾಗುತ್ತಂದ್ರ ರಾಜ ಜನಗ ಮಾರಣಾಂತಿಕ ಕಾಯಿಲೆ ಬಂದ್ಬಿಡ್ತಂತ ಹಂಗಾಗಿ ದಿನೇ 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 ರಾಜನ ಆರೋಗ್ಯ ಕೆಡ್ತಾ ಹೋಗ್ತೈತಂತೆ ಹಿಂಗಿರುವಾಗ ರಾಜ ಏನ್ ಮಾಡ್ತಾನಂತ ಇನ್ನೇನ್ ನಾನು ಹೆಚ್ಚು ದಿನ ಬದುಕಂಗಿಲ್ಲ ನನ್ ಜೊತೆಗೆ ನನ್ನ ಹೆಂಡತಿನ ಪ್ರೀತಿ ಹೆಡ್ತೀನಿ ಇಲ್ಲಿಂದ ಕರ್ಕೊಂಡು ಹೋಗೋಣ ಬಿಟ್ಟು ಅಂತ ಹೇಳಿ ಡಿಸೈಡ್ ಮಾಡಿ ನಾಲ್ಕನೇ ಪ್ರೀತಿಯ ಹೆಂಡತಿನ ಕರೆಸ್ತಾರಂತ ಕರೆಸ್ದಾಗ ಆಕಿ ಹೇಳ್ತಾಳಂತ ನೋಡ್ರಿ ನೀವ್ ನನ್ ಬಾಳ ಇಷ್ಟ ಪಡ್ತೀರಿ ಕರೆ ನಾನು ನಿಮ್ನ ಬಾಳ್ ಇಷ್ಟ ಪಡ್ತೀನಿ ಆದ್ರ ನಿಮ್ಮ ಜೊತೆ ನಾನು ಸಹಗಮನ ಮಾಡಲ್ಲ ಅಂತ ಹೇಳಿ ಕಡ್ಡಿ ಮುರಿದಂಗೆ ಹೇಳಿ ಹೋಗ್ಬಿಡ್ತಾಳಂತ ಹಿಂಗಿರುವಾಗ ಮೂರ್ನೇ ಹೆಂಡತಿ ಬರ್ತಾಳ ಮೂರನೇ ಹೆಂಡ್ತಿನೂ ಕೂಡ ನೋಡ್ರಿ ನಾನ್ ನಿಮ್ಮನ್ನ ಇಷ್ಟ ಪಡ್ತೀನಿ ನೀವು ನಾನ್ ಇಷ್ಟ ಪಡ್ತೀರಿ ಆದ್ರೆ ನೀವ್ ಸತ್ತ ಮೇಲೆ ನಾನ್ ನಿಮ್ ಜೊತೆ ಬರಲ್ಲ ನಾನ್ ಎರಡನೇ ಮದ್ವಿ ಆಗ್ತೀನಿ ಅಂತ ಹೇಳ್ಬಿಟ್ಟ ಆಕಿನು ಹೋಗ್ಬಿಡ್ತಾಳ ಹಂಗ ಇರುವಾಗ ಎರಡನೇ ಹೆಂಡತಿ ಬರ್ತಾಳ ಎರಡ್ನೇ ಹೆಂಡತಿ ಬಂದ್ ಹೇಳ್ತಾಳ ನೋಡ್ರಿ ಧೈರ್ಯ ತಂದ್ಕೋರಿ ನಾನು ನಿಮ್ ಜೊತೆ ಕೊನೆವರೆಗೂ ಇರ್ತೀನಿ ಕೊನೆ ಗಳಿಗೆವರೆಗೂ ಇರ್ತೀನಿ ಸ್ಮಶಾನದವರೆಗೂ ಬರ್ತೀನಿ ಆದ್ರೆ ನೀವ್ ಸತ್ತ ಮೇಲೆ ನಿಮ್ ಜೊತೆ ಸಹಗಮನ ಮಾಡಲ್ಲ ಅಂತ ಆಕಿನೂ ಕೂಡ ಹೇಳಿ ಇಲ್ಲಿ ಕೊನೆಯದಾಗ ಕೊನೆದಾಗ್ಬಿಡದಕ್ಕೆ ಮೊದಲನೇ ಹೆಂಡತಿ ಆಕಿನ ಬಗ್ಗೆ ರಾಜನ್ ತಾತ್ಸರ್ಯ ಮನೋಭಾವನೆ ಇತ್ತಲ್ಲ ಆಕಿ ಬರ್ತಾಳೆ ನೋಡ್ರಿ ನೀವ್ ಸತ್ತ ಮೇಲೂ ನಿಮ್ ಜೊತೆಗೆ ನಾನ್ ಬರ್ತೀನಿ ನಿಮ್ ಜೊತೆ ಸಹಗಮನ ಮಾಡ್ತೀನಿ ಅಂತ ಹೇಳ್ತಾಳಂತ ಅಂದ್ರೆ ಯಾರಪ್ಪ ಇವರು ಒಂದನೇ ಹೆಂಡತಿ ಎಂಟನೇ ಹೆಂಡತಿ ಮೂರನೇ ಹೆಂಡತಿ ನಾಲ್ಕನೇ ಹೆಂಡತಿ ಅಂದ್ರೆ ನಾಲ್ಕನೇ ಹೆಂಡತಿ ನಮ್ಮ ಶರೀರ ನಾವು ಸತ್ತ ಮೇಲೆ ಅದು ನಮ್ಮ ಜೊತೆ ಬರಲ್ಲ ಇನ್ನ ಮೂರನೇ ಹೆಂಡತಿ ಯಾರಪ್ಪ ಅಂದ್ರೆ ನಾವು ಗಳಿಸಿರುವಂತ ಆಸ್ತಿ ಅಂತಸ್ತು ಹಣ ಐಶ್ವರ್ಯ ಎಲ್ಲವೂ ನಾವು ಸತ್ತ ಮೇಲೆ ಅದನ್ನ ಬೇರೆದವ್ರು ಅನುಭವಿಸ್ತಾರೆ ಇನ್ನ ಎರಡನೇ ಹೆಂಡತಿ ಯಾರು ನೀವ್ ಸತ್ತ ಮೇಲೆ ನಿಮ್ ಕೊನೆವರೆಗೂ ಸ್ಮಶಾನದವರೆಗೂ ಬರ್ತೀನಿ ಅಂತ ಹೇಳಿದ್ಲಲ್ಲ ಆಕೆ ನಮ್ಮ ಬಂಧು ಮಿತ್ರರು ನಮ್ಮ ತಾಯಿ ತಂದೆ ಸಂಬಂಧಿಗಳು ನಮ್ಮ ಹೆಂಡತಿ ಎಲ್ಲರು ಕುಲ ಬಾಂಧವರು ಅಂದ್ಕೊಡ್ರಿ ನಮ್ ಸ್ಮಶಾನದವರೆಗೂ ಬಂದ್ ಬಿಳ್ಕೊಡ್ತಾರ ಆದ್ರೆ ನಮ್ ಜೊತೆ ಬರಲ್ಲ ಇನ್ನು ಮೊದಲನೇ ಹೆಂಡತಿ ನಮ್ಮ ಜೊತೆ ಕೊಳಗೆ ಕೊನೆವರೆಗೂ ಬರ್ತೀನಿ ಅಂದಲ್ಲ ಅವರೇ ಯಾರು ಅಂದ್ರೆ ಅದುವೇ ನಮ್ಮ ಆತ್ಮ ನಮ್ಮ ಆತ್ಮ ಸಂತೃಪ್ತವಾಗಿಡಬೇಕು ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಆತ್ಮಕ್ಕೆ ಆನಂದವನ್ನ ನೀಡಬೇಕು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಅಂತ ಯಾಕಂತೀವಿ ಅಂತಂದ್ರೆ ಕೊನೆ ಗಳಿಗೆವರ್ಗು ನಮ್ಮ ಜೊತೆಗೆ ಬರೋದು ಕೋನೆಯವರೆಗೂ ನಮ್ಮ ಜೊತೆ ಇರೋದು ನಮ್ಮ ಆತ್ಮ ಮಾತ್ರ ನಮ್ಮ ಇರುತ್ತೆ ಬೇರೆ ಇನ್ನೇನು ಅಲ್ಲ ಅದಕ್ಕೆ ಹೇಳೋದು ಆತ್ಮಕ್ ಸಂತೃಪ್ತಿ ಇರ್ಬೇಕಂತ ಹೇಳಿ ನೀವು ಎಷ್ಟೇ ಗಳಿಸಿದ್ರು ಎಷ್ಟೇ ಆಸ್ತಿ ಅಂತಸ್ತು ನಿಮ್ ಹೆಂಡತಿ ಏನೇ ಇದ್ರು ನಶ್ವರ ಇಲ್ಲಿ ಆದ್ರೆ ನೀವು ಪಾಪ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಆತ್ಮ ಸಂತೃಪ್ತವಾಗಿದ್ರೆ ಅದಕ್ಕಿಂತ ಹೆಚ್ಚಿನ ಆನಂದ ಇನ್ನೊಂದ್ ಯಾವ್ದು ಇಲ್ಲ ಆಸ್ತಿ ಅಂತಸ್ತಿನ ಹಿಂದ್ ಬಿದ್ದು ನಿಮ್ಮ ಆತ್ಮದ ಬಗ್ಗೆ ಗೌರವ ಕೊಡದೆ ಇರೋ ಜೊತೆ ಇರಾಕೋಬೇಡ್ರಿ ಅಂತ ಸಂಬಂಧ ಬಿಟ್ಟು ಆತ್ಮ ಗೌರವ ಎಲ್ಲಿರುತ್ತೆ ಅಲ್ಲಿ ಬದುಕಿ ස යිඩ එන්නවත විරකතයේ සාරම්ෂ හැන්ගේත.